ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕನ್ನಡದ ಕವಿತೆಯನ್ನು ಕೇಳುವ ಕನ್ನಡದ ಗೆಳೆಯರಿಗೆ ಫಾರ್ವರ್ಡ್ ಮಾಡಿ. ಕನ್ನಡದ ಕವಿತೆ ಪ್ರಕಾರವನ್ನು ಉಳಿಸುವ ಪ್ರಯತ್ನ. ಕವಿತೆಯ ಶೀರ್ಷಿಕೆ ಬಂದಿತದೋ ವಸಂತ ಋತು ಹೂತಳಿರಲಿ ಸಿಂಗರಿಸಿ ಅನ್ನುವ ಕವಿತೆ. ಬಂದಿತದೋ ವಸಂತ ಋತು ಹೂ ತಳಿರಲಿ ಸಿಂಗರಿಸಿ, ಸಂಧಿಸಲು ಪ್ರೇಮಿಗಳಿಗೆ ಶೃಂಗಾರ ಕಾವ್ಯವ ಒಲಿಸಿ, ಬಂಧಿಸಿದೆ ಮರದ ತೆರೆದ ತೋಳು ಮರೆಗೆ ವಾತ್ಸಲ್ಲಿಸಿ. ಬಂದಿತದೋ ವಸಂತ ಋತು ಹೂ ತಳಿರಲಿ ಸಿಂಗರಿಸಿ, ಸಂಧಿಸಲು ಪ್ರೇಮಿಗಳಿಗೆ ಶೃಂಗಾರ ಕಾವ್ಯವ ಒಲಿಸಿ, ಬಂಧಿಸಿದೆ ಮರದ ತೆರೆದ ತೋಳು ಮರೆಗೆ ವಾತ್ಸಲ್ಲಿಸಿ. ಕೆಂದಳಿರಲಿ ಕುಹು ಎನ್ನುವ ಕುಕಿಲ ಭೃಂಗ ಸಂಗಕ್ಕೆಳೆಸಿ, ಮಂದಮಾರುತ ಗಂಧ ಹರಡಿಸಿದೆ ಮೊಗ್ಗಿನ ಕಣ್ತೆರೆಸಿ, ನಂದನವೇ ನೆಲೆಯಾಗಿದೆ ಭ್ರಮಾಲೋಕವನ್ನೇ ಸೃಜಿಸಿ. ಕೆಂದಳಿರಲಿ ಕುಹು ಎನ್ನುವ ಕುಕಿಲ ಭೃಂಗ ಸಂಗಕ್ಕೆಳೆಸಿ, ಮಂದ ಮಾರುತ ಗಂಧ ಹರಡಿಸಿದೆ ಮೊಗ್ಗಿನ ಕಣ್ತೆರೆಸಿ, ನಂದನವೇ ನೆಲೆಯಾಗಿದೆ ಭ್ರಮಾಲೋಕವನ್ನೇ ಸೃಜಿಸಿ. ಬಂದಿತದೋ ವಸಂತ ಋತು ಹೂ ತಳಿರಲಿ ಸಿಂಗರಿಸಿ, ಸಂಧಿಸಲು ಪ್ರೇಮಿಗಳಿಗೆ ಶೃಂಗಾರ ಕಾವ್ಯವ ಉಲಿಸಿ, ಬಂಧಿಸಿದೆ ಮರದ ತೆರೆದ ತೋಳು ಮರೆಗೆ ವಾತ್ಸಲ್ಲಿಸಿ. ಮೌನದೊಡಲ ಕುಡಿ ಹಿಗ್ಗಿವೆ ಮರದರಗಳನ್ನು ತಬ್ಬಿಸಿ, ಧ್ಯಾನವೇನೋ ಸಂತೃಪ್ತತೆ ಸುತ್ತಲೂ ಎಲೆ ಪಿಸುಗುಡಿಸಿ, ಗಾನಕ್ಕಿದೆ ಗೌರವ ಅಭಿಮಾನ ಹೃದಯ ಹದಗೊಳಿಸಿ. ಮೌನದೊಡಲ ಕುಡಿ ಹಿಗ್ಗಿವೆ ಮರದರೆಗಳನ್ನು ತಬ್ಬಿಸಿ, ಧ್ಯಾನವೇನೋ ಸಂತೃಪ್ತತೆ ಸುತ್ತಲೂ ಎಲೆ ಪಿಸುಗುಡಿಸಿ, ಗಾನಕ್ಕಿದೆ ಗೌರವ ಅಭಿಮಾನ ಹೃದಯ ಹದಗೊಳಿಸಿ. ಬಂದಿತದೋ ವಸಂತ ಋತು ಹೂ ತಳಿರಲಿ ಸಿಂಗರಿಸಿ, ಸಂಧಿಸಲು ಪ್ರೇಮಿಗಳಿಗೆ ಶೃಂಗಾರ ಕಾವ್ಯ ಉಲಿಸಿ, ಬಂಧಿಸಿದೆ ಮರದ ತೆರೆದ ತೋಳು ಮರಿಗೆ ವಾತ್ಸಲ್ಲಿಸಿ. ಚೈತ್ರ ಚೆಲುವು ಸೂತ್ರ ಒಲವು ಇಳೆ ಬಾನನು ಕೂಡಿಸಿ, ಚಿತ್ರಿಸುವ ಕೈನ ಕೌಶಲ ನಿಬ್ಬರಗ ನೆಚ್ಚಿಸಿದೆ ಕಣ್ಣರಳಿಸಿ, ಚೈತ್ರ ಚೆಲುವಲಿ ಮಧುಮಾಲತಿ ಸಮ್ಮೋಹಕಗೊಳಿಸಿ. ಚೈತ್ರ ಚೆಲುವು ಸೂತ್ರ ಒಲವು, ಚೈತ್ರ ಚೆಲುವು ಸೂತ್ರ ಒಲವು ಇಳೆ ಬಾನನು ಕೂಡಿಸಿ, ಚಿತ್ರಿಸುವ ಕೈನ ಕೌಶಲ ನಿಬ್ಬೆರಗ ನೆಚ್ಚಿಸಿ ಕಣ್ಣರಳಿಸಿ, ಚೈತ್ರ ಚೆಲುವಲಿ ಮಧುಮಾಲತಿ ಸಮೋಹಕಗೊಳಿಸಿ, ಬಂದಿತದೋ ವಸಂತ ಋತು ಹೂ ತಳಿರಲಿ ಸಿಂಗರಿಸಿ, ಸಂಧಿಸಲು ಪ್ರೇಮಿಗಳಿಗೆ ಶೃಂಗಾರ ಕಾವ್ಯವ ಉಲಿಸಿ, ಸಂಬಂಧಿಸಿದೆ ಮರದ ತೆರೆದ ತೋಳು ಮರಿಗೆ ವಾತ್ಸಲ್ಲಿಸಿ. ತಣಿವ ಬನ್ನಿ ಸೌಂದರ್ಯವ ತನುಮನವನ್ನೆಲ್ಲ ಹಿಗ್ಗಿಸಿ, ದಣಿವಾರಿಸಿಕೋ ಹುರಿಗೊಳಿಸಿ ನರನಾಡಿಯ ಬಿಗಿಸಿ, ಕಣಿವೆ ಕಾನನವೇ ತಳಿರ ತೋರಣಗಟ್ಟಿದೆ ಸ್ವಾಗತಿಸಿ. ತಣಿವ ಬನ್ನಿ ಸೌಂದರ್ಯವ ತನುಮನವನ್ನೆಲ್ಲ ಹಿಗ್ಗಿಸಿ, ದಣಿವಾರಿಸಿಕೋ ಹುರಿಗೊಳಿಸಿ ನರನಾಡಿಯ ಬಿಗಿಸಿ, ಕಣಿವೆ ಕಾನನವೇ ತಳಿರ ತೋರಣಗಟ್ಟಿದೆ ಸ್ವಾಗತಿಸಿ. ಬಂದಿತದೋ ವಸಂತ ಋತು ಹೂ ತಳಿರಲಿ ಸಿಂಗರಿಸಿ, ಸಂಧಿಸಲು ಪ್ರೇಮಿಗಳಿಗೆ ಶೃಂಗಾರ ಕಾವ್ಯವ ಉಲಿಸಿ, ಬಂಧಿಸಿದ ಮರದ ತೆರೆದ ತೋಳು ಮರಿಗೆ ವಾತ್ಸಲ್ಲಿಸಿ. ಬಂದಿತದೋ ವಸಂತ ಋತು ಹೂ ತಳಿರಲಿ ಸಿಂಗರಿಸಿ. ನಮಸ್ಕಾರ.